Welcome back to channel Sangama baking. ಹೇಗಿದ್ರೆ ಎಲ್ಲರೂ? I hope ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ಬಂದು ನನಗೆ ವೆನಿಲಾ ಫ್ಲೇವರ್ ಕೇಕ್ನ ಒಂದು ಆರ್ಡರ್ ಬಂದಿದೆ. ಸೊ ಇದನ್ನು ನಾನು ಆಲ್ರೆಡಿ ಬ್ರೆಡ್ ಮಾಡಿ ಇಟ್ಕೊಂಡಿದ್ದೀನಿ, ನೀವು ನೋಡ್ತಾ ಇರೋ ಹಾಗೆ. ಸೊ ಈ ಒಂದು ಕೇಕ್ನ ಇವತ್ತು ಪ್ರಿಪರೇಷನ್ ಮಾಡೋಣ. ತುಂಬ ಓವರಾಗಿ ಡೆಕೋರೇಟಿಂಗ್ ಅಂತೂ ಮಾಡಲ್ಲ, ತುಂಬ ಸಿಂಪಲಾಗೇ ಮಾಡ್ತೀನಿ. ಆ್ಯಂಡ್ ತುಂಬ ದಿನದಿಂದ ವೀಡಿಯೋಗಳಿರಲಿಲ್ಲ, ಬಟ್ ಈಗ ಆದಷ್ಟು ರೆಗ್ಯುಲರಾಗಿ ವೀಡಿಯೋ ಬರೋದಕ್ಕೆ ಶುರುವಾಗುತ್ತೆ. ಸೊ ಪ್ಲೀಸ್ ಮಿಸ್ ಮಾಡ್ದೆ ಈ ಒಂದು ವೀಡಿಯೋನ ಪೂರ್ತಿ ನೋಡಿ. ಆ್ಯಂಡ್ ನಿಮಗೆ ಯಾವುದೇ ರೀತಿ ಹೆಲ್ಪ್ ಆಗ್ತಿದೆ ಈ ಒಂದು ವೀಡಿಯೋದಿಂದ ಅಥವಾ ಇಂಟ್ರೆಸ್ಟಿಂಗ್ ಆಗಿದೆ ಅಂತ ಅನ್ಸರೆ, ದಯವಿಟ್ಟು ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮರೀದೇ ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. So please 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 support ಮಾಡಿ. ಸೊ ಬನ್ನಿ ಹಾಗಿದ್ರೆ ಇವತ್ತಿನ ಒಂದು ಬ್ಯೂಟಿಫುಲ್ ಕೇಕ್ನ ರೆಡಿ ಮಾಡೋಣ. ಸೊ ನಾನು ಹೇಳಿದಾಗೆ ಇದು ಬಂದು ವೆನಿಲಾ ಫ್ಲೇವರ್ ಕೇಕ್ನ ಆರ್ಡರ್ ಆಗಿತ್ತು. ಸೊ ಈ ಕೇಕ್ ಆರ್ಡರ್ ಕೊಟ್ಟವರೇನೆ ಇನ್ನೊಂದು ಬ್ಯೂಟಿಫುಲ್ ಕೇಕ್ನ ಆರ್ಡರ್ ಕೊಟ್ಟಿದ್ದಾರೆ. ಅದು ಆದಷ್ಟು ಬೇಗ ನಿಮಗೆ ನೆಕ್ಸ್ಟ್ ಯಾವ್ದಾದ್ರು ಒಂದು ವೀಡಿಯೋದಲ್ಲಿ ಖಂಡಿತ ಬರುತ್ತೆ, ಅದು ಹಾಕ್ತೀನಿ. ಬಟ್ ಇವಾಗ ನಾನಿಲ್ಲಿ ವೆನಿಲಾ ಫ್ಲೇವರ್ ಕೇಕ್ನ ಮಾಡ್ತಾ ಇರೋದ್ರಿಂದ ನಾನಿಲ್ಲಿ ಸಿಂಪಲ್ ಡಿಸೈನ್, ತುಂಬ ಓವರ್ ಡೆಕೋರೇಷನ್ ಇಲ್ಲ ನಾನು ಹೇಳ್ದಾಗೇ. Because ಏನಾಗಿ ಇಲ್ಲಿ ಏನು ಅಂತ ಅಂದರೆ ಫ್ಲವರ್ಸ್ ಮತ್ತು ಬೇರೆ ಬೇರೆ ಪ್ಯಾಟ್ರನ್ ಡಿಸೈನ್ಸ್ಗಳನ್ನ ಮಾಡಿದ್ರು ಅಷ್ಟಾಗಿ ಯಾರೂ ಇಷ್ಟಪಡಲ್ಲ. ಹೆಚ್ಚಿಗೆ ಕ್ರೀಮ್ ಅಂತೂ ಮೊದಲೇ ಯಾರೂ ಇಷ್ಟಪಡಲ್ಲ. ಸೊ ಅದರಿಂದಾಗಿ ನಾನಿಲ್ಲಿ ಆದಷ್ಟು ನಾನು ಇಲ್ಲಿ ಕಡಿಮೆ ಕ್ರೀಮ್ನ ಬಳಸೋದಕ್ಕೆ ಟ್ರೈ ಮಾಡ್ತೀನಿ. Because ಏನಾಗುತ್ತೆ ಅಂತ ಅಂದರೆ ಕೆಲವೊಂದು ಕಡೆ ಕೆಲವೊಂದು ರೀತೀಲಿ ಇಷ್ಟಪಡ್ತಾರೆ. ಸೊ ಆದಷ್ಟು ಅವ್ರಿಗೆ ಸಿಂಪಲಾಗಿದ್ರೇ ತುಂಬ ಇಷ್ಟಪಡೋವಂಥದ್ದು. ಸೊ ಅದರಿಂದಾಗಿ ನಾನಿಲ್ಲಿ ಜಾಸ್ತಿ ಕ್ರೀಮ್ನ ಬಳಸಲ್ಲ. ಆ್ಯಂಡ್ ನೀವು ನೋಡ್ತಾ ಇರೋ ಹಾಗೆ ಯಾವಾಗಲೂ ಡೋನ್ ಲೇಯರ್ನ ತೆಗಿತಿದ್ದೆ. ಬಟ್ ಇತ್ತೀಚೆಗೆ ಏನಾಗಿದೆ ಅಂದರೆ ಗೊತ್ತಿಲ್ಲ, ಗ್ಯಾಸ್ ಪ್ರಾಬ್ಲಮ್ ಒಳಗಡೆ ನೀಟಾಗೆ ಬೇಕಾಗಿರುತ್ತೆ, ಬಟ್ ಗ್ಯಾಸ್ ಪ್ರಾಬ್ಲಮ್ ಆಗ್ತಿದೆ ಇನ್ನೊಂದು ಗೊತ್ತಿಲ್ಲ, ಸೆಂಟರಲ್ಲಿ ಸ್ವಲ್ಪ ಡೌನ್ ಆಗುತ್ತೆ. ಸೊ ಅದೊಂದು ಮೇಯ್ನ್ ಪ್ರಾಬ್ಲಮ್ ಆಗ್ತಾಯಿದೆ. ಅದ್ರ ಸೊಲ್ಯೂಷನ್ನ ನಾನು ಆದಷ್ಟು ಬೇಗ ಹುಡ್ಕೊಬೇಕು, ಇಲ್ಲಾಂದರೆ ತುಂಬ ಕಷ್ಟ ಆಗುತ್ತೆ. ಸೊ ಇವಾಗ ಮಾತಾಡ್ತಾ ಮಾತಾಡ್ತಾ ನಾನಿದು ಟೂ ಲೇಯರ್ಸ್ಗಳನ್ನ ಮಾಡ್ಕೊಂಡಿದ್ದೀನಿ. ಮಾಡ್ಕೊಂಡು ಈ ರೀತಿ ನನ್ನ ಒಂದು ಸ್ಪೇಸ್ ಏನಿದೆ ಅದಷ್ಟನ್ನು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಕೇಕ್ ಬೋರ್ಡ್ನ ತೊಗೊಂಡಿದ್ದೀನಿ ಇಲ್ಲಿ one K G cake board ಇದು. ಸೊ ಇದು ಇದರಲ್ಲಿ ನೀವು ಒನ್ ಕೆ ಜಿದು ಕೂಡ ಮಾಡ್ಬೋದು, ಟೂ ಕೆ ಜಿ ಕೂಡ ಆರಾಮ್ಸೆ ಮಾಡ್ಬೋದು. ಸ್ವಲ್ಪ ಒನ್ ಕೆ ಜಿಗೆ ಸ್ವಲ್ಪ ದೊಡ್ಡದೇನೆ ಇದು ಕೇಕ್ ಬೋರ್ಡ್. ಓಕೆ, ಸೊ ಇವಾಗ ನಾನಿಲ್ಲಿ ಕೇಕ್ ಬೋರ್ಡ್ಗೆ ಸ್ವಲ್ಪ ಲೈಟಾಗಿ ಕ್ರೀಮ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಅದಾದಮೇಲೆ ಫಸ್ಟ್ ಲೇಯರ್ನ ಇಟ್ಕೊಂಡಿದ್ದೀನಿ. ಅದಕ್ಕೆ ನಾನಿಲ್ಲಿ ಶುಗರ್ ಸಿರಪ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೊ ಇಲ್ಲಿ ಫೇಸ್ ರೆಕಾರ್ಡ್ ಮಾಡೋದಕ್ಕೆ ಬೇರೆ ಏನು ರೀಸನ್ ಇಲ್ಲ, ನಂದು ಟ್ರೈಪೋಡ್ ಏನಿದೆ ಅದನ್ನು ನನ್ನ ಮಗ ಪೂರಾ ಚೂರು ಚೂರು ಮಾಡಾಕ್ಬಿಟ್ಟಿದ್ದಾನೆ. ಸೊ ವೀಡಿಯೋ ಮಾಡೋದಕ್ಕೆ ತುಂಬಾ ಕಷ್ಟ ಆಗ್ತಾಯಿತ್ತು. ಸೊ ಇವಾಗ ಹೇಗೆ ಹೇಗೋ ಮ್ಯಾನೇಜ್ ಮಾಡಿ ಅದನ್ನು ಹೊರಗೆ ಸಿಟ್ಟು ಎಲ್ಲ ಮಾಡಿ ವ ವೀಡಿಯೋ ಮಾಡಬೇಕಾದ ಪರಿಸ್ಥಿತಿ ಬಂತು. ಇದೆಲ್ಲ ನನ್ನ ಮಗನ ದಯೆ. ಸೊ ಇವಾಗ ಮಾತಾಡ್ತಾ ನಾನು ಶುಗರ್ ಸಿರಪ್ನ ಆ್ಯಡ್ ಮಾಡಾಗಿದೆ, ಅದು ಕ್ರೀಮ್ ಕೂಡ ಆ್ಯಡ್ ಮಾಡಿದ್ದೀನಿ. ನಾನು ವೀಡಿಯೋನೇ ಆನ್ ಮಾಡಿರಲಿಲ್ಲ, ಇಲ್ಲಿ ನೋಡ್ತಾ ಇರ್ಬೋದು ಆಲ್ರೆಡಿ ಟೂ ಲೇಯರ್ ಇಟ್ಟಿದ್ದೀನಿ ನಾನು. ಸೊ ಇವಾಗ ನಾನಿಲ್ಲಿ ಕ್ರೀಮ್ನ ಅಪ್ಲೈ ಮಾಡ್ಕೊತೀನಿ ಕ್ರಮ್ ಕೋಟ್ಗೆ. ಹಾಗೆ ನೀವು ನೋಡ್ತಾ ಇರ್ಬೋದು, ಮಧ್ಯದಲ್ಲಿ ನನ್ನ ಮಗ ಕೂಡ ಓಡಾಡ್ತಾ ಇದ್ದಾನೆ. ಸೊ ನಾನು ಅದು ಕೇಕ್ ಮಾಡ್ತೀನಿ ಅಂದರೆ ಅವ್ನಿಗೇನೋ ಒಂಥರ ಖುಷಿ. ನನಗೋಸ್ಕರ ಅಲ್ಲದೆ ರೀ baking channel ನನ್ನ ಮಗನಿಗೋಸ್ಕರನಾರು ನಾನು ರನ್ನಿಂಗ್ ಮಾಡ್ಕೊಂಡು ಹೋಗಲೇಬೇಕು. Because ಅವನಿಗೆ ಏನೋ ಒಂಥರ ಅಟ್ಯಾಚ್ಮೆಂಟ್ ಆಗೋಗಿದೆ ಆ ಒಂದು ಚಾನಲ್. ಅದರಲ್ಲಿ ಯೂಟ್ಯೂಬಲ್ಲಿ ಮೊಬೈಲಲ್ಲಿ ವೀಡಿಯೋ ಬರ್ತಿದೆ ಅಂದರೆ ನನ್ನ ಮಗನಿಗೆ ಏನೋ ಒಂಥರ ಖುಷಿ. ಸೊ ಅದಕ್ಕೋಸ್ಕರನಾದರೂ ನಾನು ಚಾನಲ್ ಕಂಟಿನ್ಯೂ ಮಾಡಲೇಬೇಕು. ಸೊ ನಾನು ಯಾವಾಗಲೂ ಕೇಕ್ ಪ್ರಿಪೇರ್ ಮಾಡೋದು ಯಾವುದೇ ಒಂದು ರೂಮ್ ಆಗಲಿ ಅಥವಾ ಒಂದು baking ಪ್ಲೇಸ್ ಆಗಲಿ ಇಲ್ಲ, ನಾರ್ಮಲ್ ಕಿಚನಲ್ಲೇ ನಾನು ಮಾಡೋದು. ಏನು ನಾವು ಮಾಮೂಲಿ ಅಡುಗೆ ಮಾಡ್ಕೊಳ್ಳೋದಕ್ಕೆ ಎಲ್ಲ ಸ್ಪೇಸ್ ಇರುತ್ತೋ ಆ ಸ್ಪೇಸ್ ಮಧ್ಯದಲ್ಲೇ ನಾನು ಇದನ್ನೆಲ್ಲ ಪ್ರಿಪೇರ್ ಮಾಡ್ಕೊಬೇಕು. ಸೊ ಮಧ್ಯದಲ್ಲಿ ಕೆಲವೊಂದು ಸಲ ಅಮ್ಮ ಎರಡು ಮೂರು ಕೇಕ್ ಆರ್ಡರ್ ಬಂದರೆ ಮೂರು ಒಲೆ ಗ್ಯಾಸ್ ಇದೆ, ಸೊ ಮೂರು ಒಲೆ ಮೇಲೂ ಪಾತ್ರೆಗಳನ್ನ ಇಟ್ಟು ನಾನು baking ಮಾಡೋದಕ್ಕೆ ಇಟ್ಬಿಡ್ತೀನಿ. ಸೊ ಆ ಮಧ್ಯದಲ್ಲಿ ಪಾಪ ಅಮ್ಮಂಗೂ ಕೂಡ ತೊಂದರೆ ಆಗುತ್ತೆ. ಆ್ಯಂಡ್ ಹಾಗೂ ಹೇಗೋ ಮ್ಯಾನೇಜ್ ಮಾಡ್ಕೊತೀವಿ. ಅವ್ರ ಕಿಚನ್ನಲ್ಲಿ ಏನು ಅಡುಗೆ ಕೆಲಸ ಇರುತ್ತೋ ಅದನ್ನು ಮುಗಿಸ್ಕೊಂಡ್ಮೇಲೆ ನನ್ನ ಒಂದು baking ಕೆಲಸಗಳನ್ನ ಮುಗಿಸ್ಕೊತೀನಿ. ಇಲ್ಲಾಂದರೆ ಅಮ್ಮ ಅಡುಗೆಲಿ ಅಡುಗೆ ಮನೇಲಿ ಏನು ಕೆಲಸ ಇಲ್ಲ ಅಂತ ಅಂದ್ಕೊಂಡಾಗ ನನ್ನ ಕೇಕಿಂಗ್ ಏನು ಕೆಲಸ ಇರುತ್ತೋ ಆ ಒಂದು ಕೆಲಸಗಳನ್ನ ಮುಗಿಸ್ಕೊತೀನಿ. ಬಟ್ ಹಾಗೂ ಮಧ್ಯದಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಆ್ಯಂಡ್ ಅದನ್ನು ಕೂಡ ಮ್ಯಾನೇಜ್ ಮಾಡಿಕೊಂಡು ನಾವು ಈ ಒಂದು ಆರ್ಡರ್ಸ್ಗಳನ್ನ ಕಂಪ್ಲೀಟ್ ಮಾಡ್ಕೊತೀನಿ. ಸೊ ಆರ್ಡರ್ಸ್ಗಳು ರೀಸೆಂಟಾಗಿ ತುಂಬ ಕಡಿಮೆ ಆಗಿದೆ ನಾನು ನಿಮ್ಗೆ ಹೇಳ್ದಾಗೇ. ಸೊ ಇವಾಗ ನೋಡ್ತಾ ಇದ್ರಲ್ಲ, ಕ್ರಮ್ ಕೋಟ್ ಮುಗ್ದಿದೆ. ಇದನ್ನು ತೊಗೊಂಡೋಗಿ ಫ್ರಿಜ್ಜಲ್ಲಿ ಒಂದು ಹತ್ತು ನಿಮಿಷ ಇಟ್ಬಿಡೋಣ, ನೀಟಾಗಿ ಸೆಟ್ ಆಗುತ್ತೆ. ಸೊ ಸೆಟ್ ಆದಮೇಲೆ ನಾವು ಇದಕ್ಕೆ ಫಿನಿಶಿಂಗ್ ಮಾಡ್ಕೊಳ್ಳೋಣ. ನೋಡ್ತಾ ಇರಲ್ಲ, ಆಲ್ರೆಡಿ ಸೆಟ್ ಆಗಿದೆ. ಆ್ಯಂಡ್ ಇವಾಗ ನಾನು ಇದಕ್ಕೆ ಫಿನಿಶಿಂಗ್ನ ಮಾಡ್ಕೊತಾ ಇದ್ದೀನಿ. ಸೊ ಫಿನಿಶಿಂಗ್ ಬಂದು ನಾನಿಲ್ಲಿ ಕಲರ್ ಕಾಂಬಿನೇಷನ್ ಅಂತ ಏನು ಅಷ್ಟು ಇದಾಗಿ ಇಟ್ಟಿಲ್ಲ, ಹುಡುಗಿಗಾಗಿರೋದ್ರಿಂದ ಪಿಂಕ್ ಇಡೋಣ ಅಂದ್ಕೊಂಡಿದ್ದೀನಿ. ಸೊ ಫಸ್ಟಿಗೆ ಅವರು ಹಾರ್ಟ್ ಶೇಪ್ ಹೇಳಿದರು. ಸೊ ಅದಕ್ಕೋಸ್ಕರ ಹಾರ್ಟ್ ಶೇಪ್ನ ನಾನು ಇಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ಶಾಕಿಂಗ್ ಅಂದರೆ ಏನು ಅಂದರೆ, ನಾನು ಈ ಒಂದು ಕೇಕ್ ಏನಿದೆ ಇದಾದಮೇಲೆ ನಾನು ಸ್ವಲ್ಪ ಡಲ್ ಆಗುತ್ತೆ ಫೇಸ್. ಯಾಕೆ ಅಂತ ಅಂದರೆ ಈ ಒಂದು ಕೇಕ್ ಆಲ್ಮೋಸ್ಟ್ ಪ್ರಿಪೇರ್ ಆದಮೇಲೆ ನನಗೆ ಕಾಲ್ ಬರುತ್ತೆ ಕಸ್ಟಮರ್ದು. ಸೊ ಕಸ್ಟಮರ್ ಬಂದು ನಮ್ಮ ಊರಿನವರೇ. ಸೊ ಅವರು ಬಂದು ಕಾಲ್ ಮಾಡ್ತಾರೆ, ಈ ರೀತಿ ಮಗಳು ಹೊರ್ಗಡೆ ಇದ್ದಾರೆ, ಸೊ ನಾನು ಕೇಕ್ ಕಟ್ ಮಾಡಲ್ಲ, ಬೇರೆ ಯಾರು ಬಂದರೆ ಆರ್ಡ್ರನ್ನ ಕೊಟ್ಬಿಡಪ್ಪ ಅಂತೇಳಿ. ನನಗೆ ಏನು ಹೇಳ್ತಿದ್ದಾರೆ, ನಾವು ಬೇಕ್ರಿ ಅಲ್ಲ, ಈ ಬೇ ಒಪ್ ಒಪ್ಕೊಂಡಿದ್ದೀವಿ ಅಂದಮೇಲೆ ಅವ್ರಿಗೆ ಮಾತ್ರ ನಾನು ಸ್ಪೆಷಲಾಗಿ ಫ್ರೆಶ್ಶಾಗಿ ನಾನು ಕೇಕ್ನ ರೆಡಿ ಮಾಡ್ತೀನಿ. ಬಟ್ ಈ ರೀತಿ ಅಂದ್ರಲ್ಲ, ಓ ಆಗಿದ್ರೆ ಆರ್ಡರ್ ಕ್ಯಾನ್ಸಲ್ಲ ಅಂತ ಅಂತ ನನ್ನ ಮೈಂಡಿಗೆ ಬಂದುಬಿಡ್ತು. ಬಟ್ ಅದಾದಮೇಲೆ ನಾನು ಅವ್ರಿಗೆ ಎಕ್ಸ್ಪ್ಲೇನ್ ಮಾಡಿದೆ, ಈ ರೀತಿ ನಾನು ಯಾರಿಗೂ ಕೊಡಲ್ಲ, ಹಾಗೆ ಬೇಕ್ರಿನೂ ಅಲ್ಲ. ಸೊ ಆರ್ಡರ್ ಕ್ಯಾನ್ಸಲ್ ಆದರೆ ಪೀಸಸ್ ಅಂದರೆ ಪೇಸ್ಟ್ರಿ ರೀತಿ ಕಟ್ ಮಾಡಿ ಕೂಡ ನಾವು ಮಾರ್ಕೋಬೋದು ಅನ್ನೋ ಥರನೂ ಇಲ್ಲ. ಸೊ ಅದರಿಂದ ಇದನ್ನು ಇಲ್ಲ ವೇಸ್ಟ್ ಆಗೋಗುತ್ತೆ, ಇಲ್ಲ ಮನೆಯವ್ರು ತಿನ್ಕೊಬೇಕಾಗುತ್ತೆ. ಒಂದು ಕೆ ಜಿ ಕೇಕನ್ನು ಪೂರ ನಾವು ಒಬ್ಬರೇ ತಿನ್ಕೊಳ್ಳೋದಕ್ಕಾಗಲ್ಲ. ಸೊ ಅದನ್ನು ಅವ್ರಿಗೆ ಹೇಳಿದೆ. ಆ್ಯಂಡ್ ಅದಾದಮೇಲೆ ಸರಿ ಆಯಿತು ಕೊಟ್ಟು ಕಳ್ಸಪ್ಪ, ನಾವು ಹೇಗೋ ಮಾಡ್ತೀವಿ ಅಂತ ಹೇಳಿ ಅವರೇ ಹೇಳಿದ್ರು. ಸೊ ಅದಾದಮೇಲೆ ಆವಾಗ ಸ್ವಲ್ಪ ರಿಲೀಫ್ ಆಯಿತು. ಬಟ್ ಆದರೂ ಮೈಂಡಲ್ಲಿ ಸ್ವಲ್ಪ ಛೇ ಬರ್ತಡೇಗೆ ಅಂತ ಮಾಡಿಸಿ ಪಾಪುನೇ ಇಲ್ಲ ಅಂತಿದಾರಲ್ಲ ಅಂತೇಳಿ ಸ್ವಲ್ಪ ಮೈಂಡ್ಗೆ ಇದಾಯಿತು. ಬಟ್ ಏನೂ ಮಾಡೋ ಹಾಗಿಲ್ಲ, ನಾವು ಮಾಡೋವಂಥ ಕೆಲಸಗಳನ್ನ ನಾವು ಮಾಡಲೇಬೇಕಾಗತ್ತೆ. ಸೊ ಇವಾಗ ನಾನು ಆರ್ಟ್ ಶೇಪ್ ಆಲ್ರೆಡಿ ಕೊಟ್ಟಿದ್ದೀನಿ. ಸೊ ಅದನ್ನು ನೀಟಾಗಿ ಫಿನಿಶಿಂಗ್ನ ಕೊಟ್ಕೊತಾ ಇದ್ದೀನಿ. ಸೊ ನೀವು ಆದಷ್ಟು ಈ ರೀತಿ ಮಾಡಬೇಕು ಅಂತ ಅಂದರೆ ಅಂದರೆ ಶೇಪ್ ವೈಸ್ ಈಗ ಹಾರ್ಟ್ ಶೇಪ್ ಕೊಡಬೇಕು ಅನ್ನೋದಾದರೆ ನೀಟಾಗಿ ಸೆಟ್ ಆಗೋದಕ್ಕೆ ಬಿಟ್ಬಿಡಿ. ಏಕೆಂದರೆ ಸೆಟ್ ಆದ್ರೇ ನಾವು ಹಾರ್ಟ್ ಶೇಪ್ಗೆ ಕಟ್ ಮಾಡ್ಕೊಳಕ್ಕಾಗೋದು. ನಿಮ್ಮ ಹತ್ರ ಮೋಲ್ಡ್ ಇದೆ ಅಂದರೆ ಪರವಾಗಿಲ್ಲ, ಇಲ್ಲ ಅಂದರೆ ಈ ರೀತಿ ಒಂದು ಐಡಿಯಾನ ನಾವು ನೀವು ಫಾಲೋ ಮಾಡ್ಬೋದು. ಸೊ ಕ್ಲಾರಿಟಿಯಾಗಿ ಕ್ಲಿಯರಾಗಿ ನೋಡಬೇಕು ಅಂದರೆ ನಾನು ಹಳೆ ವೀಡಿಯೋಸ್ಗಳಲ್ಲಿ ನೋಡಿ ನಿಮಗೆ ಹಾರ್ಟ್ ಶೇಪ್ನ ಯಾವ ರೀತಿ ತೆಗೆಯೋದು ಅನ್ನೋದನ್ನು ನಾನು ತುಂಬ ವೀಡಿಯೋಗಳಲ್ಲಿ ಹೇಳಿದ್ದೀನಿ. ಸೊ ನೀವು ಬೇಕು ಅಂತ ಅಂದರೆ ರೀತಿ ನೋಡ್ಕೊಬೋದು. ಆ್ಯಂಡ್ ಮೋರೋವರ್ ಇಲ್ಲಿ ನಾನು ಫಿನಿಶಿಂಗ್ನ ಕೊಟ್ಕೊತಾ ಇದ್ದೀನಿ. ಆ್ಯಂಡ್ ಫಿನಿಶಿಂಗ್ ವೈಸ್ ಬಂದಾಗ ನನಗೆ ಇಲ್ಲಿ ಪ್ರಾಬ್ಲಮ್, ಇನ್ನೊಂದು ಪ್ರಾಬ್ಲಮ್ ಏನಾಯ್ತಪ್ಪ ಅಂತ ಅಂದರೆ, ಕ್ರೀಮ್ ಸ್ವಲ್ಪ ಈಗ ಸ್ವಲ್ಪ ವೆದರು ಕೋಲ್ಡ್ ಇರೋದ್ರಿಂದ ಏನಾಗ್ತಾಯಿದೆ, ಕ್ರೀಮ್ ಫುಲ್ ಟೈಟ್ ಆಗ್ತಾಯಿದೆ. ಸೊ ಟೈಟ್ ಆದಾಗ ಏನಾಗುತ್ತೆ ಅಂತ ಅಂದರೆ, ನಾವು ಫಿನಿಶಿಂಗ್ ಕೊಡಬೇಕಾದ್ರೆ ನಮ್ಮ ಒಂದು ಪ್ಯಾಲೆಟ್ ನೈಫ್ ಏನಿದೆ ಅದ್ರ ಜೊತೆನೇ ಅದು ಅಂಟ್ಕೊಂಡಂಗೆ ಬಂದುಬಿಡುತ್ತೆ. ಸೊ ಆವಾಗ ತುಂಬ ಪ್ರಾಬ್ಲಮ್ ಆಗುತ್ತೆ. ಸೊ ಆ ಪ್ರಾಬ್ಲಮ್ ಕೂಡ ನನಗಿಲ್ಲಿ ಫೇಸ್ ಮಾಡಬೇಕಾಗಿ ಬಂತು. ಸೊ ಅಂಥ ಟೈಮ್ನಲ್ಲಿ ಏನು ಮಾಡಿ ಅಂತ ಅಂದರೆ, ಸ್ವಲ್ಪ ಬಿಸಿನೀರನ್ನು ಪಕ್ಕದಲ್ಲಿ ಇಟ್ಕೊಂಡಿರಿ. ಇಟ್ಕೊಂಡು ಒಂದು ಸರಿ ಫಿನಿಶಿಂಗ್ ಕೊಟ್ಕೊಂಡ್ಮೇಲೆ
ಒಂದು ನೀಟಾಗಿರೋ ಬಟ್ಟೆಯಲ್ಲಿ ಅದನ್ನು ಒರೆಸ್ಕೊಂಡು ಬಿಸಿನೀರಿಗೆ ಅಜ್ಜಿ ಅದಾದಮೇಲೆ ಮತ್ತೆ ಇನ್ನು ಏನು ಫಿನಿಶಿಂಗ್ ಕೊಟ್ಕೊಬೇಕು ಅದನ್ನು ಫಿನಿಶಿಂಗ್ ಕೊಟ್ಕೊಳ್ಳಿ. ಸೊ ಇದರಿಂದ ಏನಾಗುತ್ತೆ, ಸ್ವಲ್ಪ ಪ್ಯಾಲೆಟ್ ಬಿಸಿ ಇರುತ್ತಲ್ಲ, ಸ್ವಲ್ಪ ಬೆಚ್ಚಗಿರುತ್ತಲ್ಲ, ಆ ಟೈಮ್ನಲ್ಲಿ ಕ್ರೀಮ್ ಏನಾಗುತ್ತೆ ಅದು ಸ್ವಲ್ಪ ಅಂದರೆ ಟೈಟ್ ಇರುತ್ತಲ್ಲ ಕ್ರೀಮ್, ಸೊ ಅದು ಸ್ವಲ್ಪ ಫ್ರೀ ಆಗುತ್ತೆ. ಅದು ಒಂದು ಮೆಥಡನ್ನ ನೀವು ಫಾಲೋ ಮಾಡ್ಬೋದು. ಆ್ಯಂಡ್ ಕ್ರೀಮ್ನಲ್ಲಿ ಅದು ಸಾಫ್ಟ್ನೆಸ್ ಬರಬೇಕು ಅಂದರೆ ಸೊ
ಆಲ್ರೆಡಿ ವಿಪ್ ಆಗಿ ಟೈಟ್ ಆಗಿರೋಂಥ ವಿಪ್ಪಿಂಗ್ ಕ್ರೀಮ್ಗೆ ಸ್ವಲ್ಪ ರಾ ವಿಪ್ಪಿಂಗ್ ನ ರಾ ವಿಪ್ಪಿಂಗ್ ಕ್ರೀಮ್ನ ಅಂದರೆ ಲಿಕ್ವಿಡ್ ಆಯಿಲ್ ಇರುತ್ತಲ್ಲ ನಾವು ವಿಪ್ ಮಾಡೋಕ್ಕಿಂತ ಮುಂಚೆ, ಸೊ ಅದನ್ನು ರಾ ವಿಪ್ಪಿಂಗ್ನ ಹಾಕಿ ನಾವು ಕ್ರೀಮ್ನ ಹಾಕಿ ಸ್ವಲ್ಪ ಲೈಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಜಾಸ್ತಿ ಅಂದರೆ ಬೀಟರಿಂದೆಲ್ಲ ಮಿಕ್ಸ್ ಮಾಡೋದಕ್ಕೆ ಹೋಗಬೇಡಿ, ಮತ್ತೆ ಟೈಟ್ ಆಗುತ್ತೆ. ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಅವಾಗ ಸ್ವಲ್ಪ ಸಾಫ್ಟ್ ಆಗುತ್ತೆ. ಸೊ ಆ ರೀತಿಯೂ ಕೂಡ ಮಾಡ್ಬೋದು. ಸೊ ಆದಷ್ಟು ಕ್ರೀಮ್ ಟೈಟ್ ಆಗದೆ ಇರೋ ಹಾಗೆ ನೋಡ್ಕೊಳ್ಳಿ. ಬಟ್ ಏನಾಗುತ್ತೆ ಅಂದರೆ ಈ ವೆದರ್ ಏನಿದೆ, ಕೋಲ್ಡ್ ವೆದರಲ್ಲಿ ಸ್ವಲ್ಪ ಕೋಲ್ಡ್ ವೇರಿಯೇಷನ್ ಆದಾಗ ಆ ರೀತಿ ಪ್ರಾಬ್ಲಮ್ ಖಂಡಿತ ಆಗುತ್ತೆ. ಸೊ ಆದಷ್ಟು ಕ್ರೀಮ್ನ ಸ್ವಲ್ಪ ಲೈಟ್ ಸಾಫ್ಟಾಗೇನೆ ಇಡೋದಕ್ಕೆ ನೋಡಿ. ಇಲ್ಲ ಅಂತ ಅಂದರೆ ಅದೇ ಹೇಳಿದ್ನಲ್ಲ, ಈ ರೀತಿ ಮಿಸ್ಸಾಗಿ ಏನಾದರೂ ಆ ರೀತಿ ಏನಾದ್ರು ಟೈಟ್ ಆಗಿದೆ ಕ್ರೀಮು, ಒಂದು ಸ್ವಲ್ಪ ಡ್ರೈ ಡ್ರೈ ಥರ ಅಥವಾ ಒಂಥರ ಒಡ್ಕೊಂಡಂಗೆ ಎಲ್ಲ ಹೋಲ್ ರೀತಿ ಎಲ್ಲ ಆಗ್ತಾ ಇರುತ್ತೆ ನಾವು ಫಿನಿಶಿಂಗ್ ಕೊಡಬೇಕಾದ್ರೆ. ಸೊ ಗ್ಯಾಪ್ಸ್ಗಳು ಬರ್ತಾ ಇರುತ್ತೆ, ಆ ರೀತಿ ಎಲ್ಲ ಬರ್ತಾ ಇದೆ ಅಂತ ಅನ್ನೋದಾದರೆ ನಾನು ಹೇಳ್ದಾಗೆ ಫಿನಿಶಿಂಗ್ ಕೊಡಬೇಕಾದ್ರೆ ಸ್ಪಾಂಜ್ ಮೇಲೆ ನಾವು ಫಿನಿಶಿಂಗ್ ಕೊಡಬೇಕಾದ್ರೆ ನಮ್ಮ ಒಂದು ಪ್ಯಾಲೆಟ್ ನೈಫ್ನ ಬಿಸಿನೀರಿಗೆ ಅದ್ದಿ ಆನಂತರ ಒರೆಸಿ ಅದನ್ನು ಫಿನಿಶಿಂಗ್ ಕೊಟ್ಕೊಳ್ಳಿ. ಇಲ್ಲ ಕ್ರೀಮ್ಗೆ ನಾವು ರೆಡಿ ಮಾಡ್ಕೊತೀವಿ ಅನ್ನೋದಾದರೆ ನಾನು ಹೇಳ್ದಾಗೆ ರಾ ವಿಪ್ಪಿಂಗ್ ಕ್ರೀಮ್ನ ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಸೊ ಅದರಿಂದ ಕೂಡ ಕ್ರೀಮ್ನ ಸಾಫ್ಟ್ ಮಾಡ್ಕೊಳ್ಬೋದು. ಸೊ ಇವಾಗ ನಾನು ಮಾತಾಡ್ತಾ ಫಿನಿಶಿಂಗ್ನ ಕೊಟ್ಕೊತಾ ಇದ್ದೀನಿ. ಸೊ ಹಾರ್ಟ್ ಶೇಪ್ ಏನಿದೆ ಅದನ್ನು ಬ್ಯಾಕ್ ಸೈಡಲ್ಲಿ ಸ್ವಲ್ಪ ವೀಕ್ ಕಟ್ ಮಾಡೋದ್ರಿಂದ ಪ್ರಾಪರ್ ಹಾರ್ಟ್ ಶೇಪ್ ಬರುತ್ತೆ. ಆ್ಯಂಡ್ ಇಲ್ಲಿ ನಾನು ಕಲರ್ ಕಾಂಬಿನೇಷನ್ ಬಂದು ನಾನು ಜಾಸ್ತಿ ಏನು
ನಾನು ಹೇಳ್ದಾಗೇ ಓವರ್ ಡೆಕೋರೇಷನ್ ಏನು ಮಾಡಿರಲಿಲ್ಲ. ನಾನು ಇಲ್ಲಿ ಬಳಸಿ ತುಂಬ ಕಡಿಮೆ ಕ್ರೀಮ್ನ ಬಳಸಿದ್ದೀನಿ ಇಲ್ಲೂ ಕೂಡ, ಬಟ್ ಇದು ಕೂಡ ಅವ್ರಿಗೆ ಜಾಸ್ತಿ ಅನ್ನಿಸ್ತು ಕ್ರೀಮ್. ಆ್ಯಕ್ಚುಲಿ ಈ ಕೇಕ್ ಅವ್ರಿಗೆ ತುಂಬಾ ಇಷ್ಟ ಆಯಿತು. ಸೊ ಈ ಕೇಕ್ ಇಷ್ಟ ಆಗಿದ್ದರಿಂದ ರಿಪೀಟ್ ರಿಪೀಟೆಡ್ ಆಗಿ ಇನ್ನೊಂದು ಆರ್ಡರ್ ಕೂಡ ಬಂತು. ಅದು ಯಾವುದು ಅಂತ ನೆಕ್ಸ್ಟ್ ನಾನು ವೀಡಿಯೋ ಬಂದಾಗ ಹೇಳ್ತೀನಿ, ಅದು ತುಂಬಾ ಚೆನ್ನಾಗಿದೆ. ಸೊ ಇವಾಗ ನಾನಿಲ್ಲಿ ಕಲರ್ ಕಾಂಬಿನೇಷನ್ ಬಂದು ಪಿಂಕ್ ಕಲರ್ ಕಾಂಬಿನೇಷನಲ್ಲಿ ಇಟ್ಕೊಂಡಿದ್ದೀನಿ. ಫಸ್ಟು ಹಾಫ್ ಹಾಫ್ ಪೋರ್ಷನ್ ಏನಿದೆ ಆ ಹಾಫ್ ಪೋರ್ಷನ್ ಮಾತ್ರ ಲಿಕ್ವಿಡ್ ಅಂದರೆ ಜೆಲ್ನ ಆ್ಯಡ್ ಮಾಡೋಣ ಅಂದ್ಕೊಂಡೆ. ಬಟ್ ಅದಾದಮೇಲೆ ನನಗೆ ಸ್ವಲ್ಪ ಎಮರ್ಜೆನ್ಸಿ ಇತ್ತು. ಅವ್ರು ಫಸ್ಟೇ ಬೇಡ ಅಂತ ಬೇರೆ ಹೇಳಿಬಿಟ್ಟಿದ್ರು. ಸೊ ಆದಷ್ಟು ಬೇಗ ಮುಗಿಸೋದು ಒಳ್ಳೆಯದು ಅನ್ನಿಸ್ತು ನನಗೆ. ಆ್ಯಂಡ್ ಅದಾದಮೇಲೆ ಅಷ್ಟು ಕಾಲೇ ಆಲ್ಮೋಸ್ಟ್ ಆಗಿತ್ತು. ಈ ಏನು ಡ್ರಿಪ್ಪಿಂಗ್ ಮಾಡ್ತಾಯಿದ್ನಲ್ಲ ಈ ಟೈಮ್ಗೆ ಅವ್ರು ನನಗೆ ಕಾಲ್ ಮಾಡಿ ಹೇಳಿದ್ದು. ಸೊ ಆಲ್ಮೋಸ್ಟ್ ರೆಡಿ ಇತ್ತು. ಸೊ ನಾನು ಹೇಳ್ದೆ ಈ ರೀತಿ ಆಗಿದೆ, ಆಲ್ರೆಡಿ ರೆಡಿ ಇದೆ, ಇವಾಗ ಬೇಡ ಅಂತ ಅಂದರೆ ಸುಮ್ಮನೆ ವೇಸ್ಟ್ ಆಗುತ್ತೆ ಅಷ್ಟೇ ಅಂತೆಲ್ಲ ಹೇಳಿದೆ. ಸೊ ಅದಾದಮೇಲೆ ಸರಿ ಆಯಿತು ಕೊಟ್ಟು ಕಳಿಸಿ ಅಂತ ಹೇಳಿದ್ರು. ಅಮೌಂಟ್ ಕೂಡ ಕೊಟ್ಟು ಕಳಿಸಿದ್ರು, ಅವ್ರ ತಾಯಿನ ಕಳಿಸಿದ್ರು. ಬಟ್ ಒಂದು ಬೇಜಾರಾಯಿತು, ಪಾಪು ಇಲ್ಲ ಅನ್ನೋದ್ರಿಂದ ಅವ್ರ ಪಾಪ ಮಾ ಅವತ್ತು ಬರ್ತಡೇ ಮಾಡೋದಕ್ಕಾಗಿಲ್ಲ, ಬೇರೆ ಎಲ್ಲೋ ಹೊರಗಡೆ ಉಳ್ಕೊಂಡಿತ್ತಂತೆ ಪಾಪು. ಸೊ ಅದರಿಂದ. ಆ್ಯಂಡ್ ಅದಾದಮೇಲೆ ಇವಾಗ ನೋಡ್ತಾ ಇದ್ರಲ್ಲ, ನಾನಿಲ್ಲಿ ಪಿಂಕ್ ಶೇಡ್ನ ಬಳಸಿದ್ದೀನಿ. ಆ್ಯಂಡ್ ಟೈಮ್ ಕೂಡ ಅಷ್ಟಿರಲಿಲ್ಲ, ಆರೂವರೆ ಒಳಗೆಲ್ಲ ಕೇಕ್ ರೆಡಿ ಆಗಬೇಕಾಗಿತ್ತು. ನಾನು ಕೂಡ ಎಲ್ಲೋ ಹೊರಗಡೆ ಬೇರೆ ಹೋಗಿದ್ದೆ. ಸೊ ಅದರಿಂದ ನಂಗೆ ಅಷ್ಟೊಂದು ಟೈಮ್ ಇರಲಿಲ್ಲ. ನಾನು ಆದಷ್ಟು ಕಡಿಮೆನೇ ಇಲ್ಲಿ ಲಿಕ್ವಿಡ್ನ ಬಳಸಿದ್ದೀನಿ. ಹಾಫ್ ಪೋರ್ಷನ್ಗೆ ಅಂತ ನಾನು ರೆಡಿ ಮಾಡ್ಕೊಂಡಿದ್ದೆ, ಬಟ್ ಇಲ್ಲಿ ಫುಲ್ನೇ ಕವರ್ ಮಾಡಿದೆ. ಸೊ ಅದು ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಕಲರ್ ಕಾಂಬಿನೇಷನ್ ಏನಿದೆ ನಾವು ಯಾವ ರೀತಿ ಬಳಸ್ತೀವಿ ಅನ್ನೋದ್ರ ಮೇಲೂ ಕೂಡ ತುಂಬ ಡಿಪೆಂಡ್ ಆಗುತ್ತೆ. ಸೊ ಕಲರ್ನ ಅಂದರೆ ನಾವು ಒಂದು ಡಿಸೈನ್ ಮಾಡ್ತಾಯಿದ್ದೀವಿ ಅಂದರೆ ಗಂಡು ಮಕ್ಕಳಿಗೆ ಒಂದು ಸಪ್ರೇಟ್ ಕಲರ್ ಅಂತ ಇರುತ್ತೆ, ಹೆಣ್ಮಕ್ಳಿಗೂ ಅಂತ ಕೂಡ ಇರುತ್ತೆ. ಆ ರೀತಿಲಿ ಕಲರ್ ಕಾಂಬಿನೇಷನ್ನ ನೋಡಿ ನಾವು ಬಳಸಬೇಕಾಗತ್ತೆ. ಸೊ ಇವಾಗ ನಾನು ನೋಡ್ತಾ ಇದ್ರಲ್ಲ, ಮೇಲ್ಗಡೆ ಟಾಪ್ ಪೋರ್ಷನ್ ಎಲ್ಲ ಈ ರೀತಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಅಂದರೆ ನ್ಯೂಟ್ರಲ್ ಗ್ಲೇಸ್ನ ಈ ರೀತಿ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ಆ್ಯಂಡ್ ನ್ಯೂಟ್ರಲ್ ಗ್ಲೇಸ್ ಕೂಡ ನಾವು ಮನೆಯಲ್ಲೇ ಪ್ರಿಪೇರ್ ಮಾಡ್ಬೋದು. ಅದು ತುಂಬ ವೀಡಿಯೋಗಳಲ್ಲಿ ನಾನು ತಿಳಿಸ್ಕೊಟ್ಟಿದ್ದೀನಿ, ಸಪ್ರೇಟಾಗಿ ಕೂಡ ನಾನು ಮಾಡಿದ್ದೀನಿ. ಆ್ಯಂಡ್ ಇಲ್ಲಿ ನೋಡ್ತಾ ಇರಲ್ಲ, ಡ್ರಿಪ್ಪಿಂಗ್ ತುಂಬ ಚೆನ್ನಾಗಿ ಬಂದಿದೆ. ಸೊ ನನ್ನ ಹತ್ರ ಟ್ರೈಪೋಡ್ ಇಲ್ಲದೆ ಇರೋ ಕಾರಣ ನಾನು ನಾನು ಏನು ವರ್ಕ್ ಮಾಡ್ತಾ ಇದ್ದೀನಲ್ಲ, ಆ ಎದುರುಗಡೆ ಇರೋ ಒಂದು ವಿಂಡೋ ಹತ್ರ ನನ್ನ ಮೊಬೈಲ್ನ ಇಟ್ಟು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ಅದರಿಂದ ನಿಮಗೆ ಸ್ಪಾಂಜ್ ಕೂಡ ಅಷ್ಟು ಕರೆಕ್ಟಾಗಿ ವಿಸಿಬಲ್ ಆಗ್ತಾಯಿಲ್ಲ, ಬಟ್ ಆದಷ್ಟು ಪ್ರಯತ್ನ ಪಟ್ಟಿದ್ದೀನಿ. ಸೊ ಸಿಂಪಲಾಗಿರಬೇಕು ಅಂತ ಹೇಳಿ ಇಲ್ಲಿ ಮೂರು ಫ್ಲವರ್ಸ್ ಟೈಪ್ ನಾನು ಈ ರೀತಿ ಮಾಡ್ಕೊಂಡು, ತುಂಬ ಸಿಂಪಲ್ ಇದೆ, ನೀವು ಕೂಡ ಮಾಡ್ಬೋದು, ತುಂಬ ಬಿಗಿನರವ್ರು ಕೂಡ ಮಾಡ್ಬೋದು, ಅಷ್ಟೇ ಈಸಿ ಇದೆ. ಸೊ ತುಂಬ ನಾನೇನು ಅಷ್ಟು ಆ ರೀತಿ ಮಾಡಿದ್ದೀನಿ ಈ ರೀತಿ ಮಾಡಿದ್ದೀನಿ ಅಂತ ಹೇಳ್ಕೊಳ್ಳಲ್ಲ, ಆದಷ್ಟು ಸಿಂಪಲಾಗಿ ಮಾಡಿದ್ದೀನಿ. ಸೊ ಇದು ಸಿಂಪಲ್ ಡೆಕೋರೇಷನ್ ಆಯಿತು. ಆ್ಯಂಡ್ ಅದಾದಮೇಲೆ ನಾನಿಲ್ಲಿ ವಿಶಸ್ನ ಬರ್ಕೊಳ್ಳೋದಕ್ಕೆ ಅಂತ ಹೇಳಿ ವೈಟ್ ಕ್ರೀಮ್ನ ಸ್ವಲ್ಪ ಸಾಫ್ಟ್ ಮಾಡ್ಕೊಂಡಿದ್ದೀನಿ. ಸೊ ಸಾಫ್ಟ್ನ ಮಾಡಿಕೊಂಡು ಒಂದು ಚಿಕ್ಕ ಹೋಲ್ ಮಾಡಿ ಪೈಪಿಂಗ್ ಬ್ಯಾಗ್ಗೆ ಫಿಲ್ ಮಾಡ್ಕೊಂಡಿದ್ದೀನಿ ಈ ರೀತಿ. ಅತಿ ಸಾಫ್ಟ್ ಇದ್ದಾಗ ಏನಾಗುತ್ತೆ, ಆರಾಮಾಗಿ ಅದ್ರ ಮೇಲೆ ರೈಟ್ ಮಾಡೋದಕ್ಕೆ ಬರೆಯೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಸೊ ಅದಕ್ಕೋಸ್ಕರ. ಆ್ಯಂಡ್ ಇಲ್ಲಿ ವಿಶಸ್ ಬಂದು ನಾನಿಲ್ಲಿ ಹ್ಯಾಪಿ ಬರ್ತ್ಡೇ ಈಶ್ಮಿತಾ ಅಂತ ಹೇಳಿ, ಸೊ ಅದೇ ರೀತಿ ನಾನಿಲ್ಲಿ ವಿಶಸ್ನ ಕೂಡ ಬರೆದಿದ್ದೆ, happy birthday wish sorry happy birthday Ishmita ಅಂತ ಹೇಳಿ.
ಸೊ ಅದನ್ನು ಬರೆದು ನನ್ನ ಒಂದು ಕೇಕ್ ಏನಿದೆ ಅದನ್ನು ಕಂಪ್ಲೀಟ್ ಮಾಡಿದ್ದೀನಿ. ಸೊ ಇವಾಗ ನಾನು ಡೈಲಿ ವೇಜಸ್ ವೀಡಿಯೋಸ್ಗಳನ್ನ ಹಾಕೋಕ್ಕಾಗ್ತಿಲ್ಲ ಅಂತ ನಿಮ್ಗೆ ಕಣ್ ಗೊತ್ತಿದೆ. ಬಟ್ ಆದಷ್ಟು ಬೇಗ ನಾನು ಅದಕ್ಕೊಂದು ವ್ಯವಸ್ಥೆ ಮಾಡ್ಕೊತೀನಿ. ಅಂದರೆ ಡೈಲಿ ಆರ್ಡರ್ಸ್ ಅಂತೂ ನಾನು ತೊಳೋದಕ್ಕೆ ಹೋಗ್ತಾಯಿಲ್ಲ, ಸೊ ಬೇರೆ ವರ್ಕ್ ಕೂಡ ಮಾಡ್ತಾ ಇರೋದ್ರಿಂದ. ಬಟ್ ನಿಮಗೆ ಒಂದು ಕೇಕ್ ಆರ್ಡರ್ಸ್ ಏನಿದೆ, ನಾನು ಯಾವ್ಯಾವ ರೀತಿ ಪ್ರಿಪೇರ್ ಮಾಡ್ತೀನಿ ಅನ್ನೋದ್ರ ಬಗ್ಗೆ ಆಗಿರ್ಬೋದು, ಹಾಗೆ ಒಂದು ಸ್ವಲ್ಪ ವ್ಲಾಗ್ ಟೈಪ್ ಕೂಡ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಬಟ್ not sure. So ನಾನು ಕಂಪ್ಲೀಟಾಗಿ ಶ್ಯೂರ್ ಆದಮೇಲೆ ನಾನು ನಿಮಗೆಲ್ಲ ತಿಳಿಸಿ ಆನಂತರ ಇದನ್ನು ಶುರು ಮಾಡ್ತೀನಿ. ಬಟ್ ಸದ್ಯಕ್ಕೆ ಇವಾಗ ಸ್ವಲ್ಪ ಗ್ಯಾಪ್ಸ್ಗಳಾಗುತ್ತೆ ಮಧ್ಯದಲ್ಲಿ, ಒಂದು ದಿನ ಎರಡು ದಿನ ಗ್ಯಾಪ್ಸ್ಗಳಾಗಿ ನನಗೆ ನಾನು ವೀಡಿಯೋಗಳನ್ನ ಅಪ್ಲೋಡ್ ಮಾಡೋದಕ್ಕೆ ಆದಷ್ಟು ಟ್ರೈ ಮಾಡ್ತಾಯಿದ್ದೀನಿ. ಸೊ ಆ್ಯಂಡ್ ಹೊಸ ಹೊಸ ಟಿಪ್ಸ್ಗಳನ್ನ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡಬೇಕು. ನೋಡೋಣ ಏನಾಗುತ್ತೆ. ಬಟ್ ಆದಷ್ಟು ನನ್ನ ಆರ್ಡರ್ಸ್ ಇದ್ದಾಗ ನನ್ನ ಒಂದು ವೀಡಿಯೋಗಳು ಖಂಡಿತ ಬರುತ್ತೆ. ಸೊ ನಿಮ್ಮೆಲ್ಲರೂ ಸಪೋರ್ಟ್ ಇದ್ದರೆ ಇನ್ನೂ ಆದಷ್ಟು ಹೊಸ ಹೊಸ ವೀಡಿಯೋಸ್ಗಳನ್ನ ತರೋದಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ನೋಡ್ತಾ ಇದ್ರಲ್ಲ, ಈ ರೀತಿ ಒಂದು simple and beautiful and cute ಆಗಿರುವಂಥ beautiful one K G vanilla flavour ಕೇಕ್ನ birthday special cake ರೆಡಿಯಾಗಿದೆ. ಸೊ I hope ಇವತ್ತಿನ ಒಂದು ವಿಡಿಯೋ ನಿಮ್ಮೆಲ್ರಿಗೂ ಕೂಡ ಇಷ್ಟ ಆಗಿರುತ್ತೆ ಅಂದ್ಕೊತೀನಿ. ಸೊ ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಇಷ್ಟೇ ಮಾಡಬೇಕಾಗಿರೋದು, ಪ್ಲೀಸ್ ಪ್ಲೀಸ್ ನನ್ನ ಒಂದು ವಿಡಿಯೋಗೆ ಲೈಕ್ ಕೊಡಿ, ಹಾಗೆ ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರೀಲೇಬೇಡಿ. ಹಾಗೆ ಮುಂದೆ ಬರುವಂಥ ವೀಡಿಯೋಸ್ಗಳನ್ನ ನೋಡಲೇಬೇಕು ಅಂತಿದ್ರೆ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಆಲ್ ಅನ್ನೋ ಬಟನ್ನ ಟೈಪ್ ಮಾಡಿ, ಸಾರಿ ಟಚ್ ಮಾಡಿ. ಇದರಿಂದ ನನ್ನ ಎಲ್ಲ ವೀಡಿಯೋಗಳ ನೋಟಿಫಿಕೇಷನ್ ನಿಮಗೆ ಮೊದಲು ಬಂದು ತಲುಪುತ್ತೆ ಅನ್ನೋದಕ್ಕೋಸ್ಕರ. ಆ್ಯಂಡ್ ಮತ್ತೆ ಸಿಗೋಣ ನೆಕ್ಸ್ಟ್ ವೀಡಿಯೋಂದಿಗೆ ಅಂತ ಹೇಳ್ತಾ, thank you so much watching. Bye bye, love you all, keep supporting me.